ಈಗ ಪೂರ್ವ ಗಣಿತ ಚಟುವಟಿಕೆ ಮಾಡೋದು. ಪೂರ್ವ ಗಣಿತದಲ್ಲಿ ಸಂಖ್ಯೆಗಳ ಬೋಧನೆ, ಸಂಖ್ಯೆ ಎರಡರ ಪರಿಚಯ. ಈಗ ದೇಹದ ಅಂಗಾಂಗಗಳಲ್ಲಿ ಎರಡು ಅಂತ ನೋಡಿದಿರಾ? ಅದೇ ರೀತಿ ಅಂಗನವಾಡಿ ಒಳಗ ಎರಡು ಅನ್ನಂತ ಸಂಖ್ಯೆ ನೋಡ್ಬೇಕು. ನೋಡಿ, ಎರಡಂತ ವಸ್ತು ಎಲ್ಲಿದಾವು? ಎರಡು ವಸ್ತುಗಳಿರ್ಬೇಕು ಸೇಮ್. ನೋಡಿ ಕರಿಯಪ್ಪ, ನೋಡು, ಎರಡು ಆದಂತ ಎಲ್ಲಿ? ಕಿಟಕಿ ಎಷ್ಟದಾವು? ಕಿಟಕಿ ಎಷ್ಟದಾವು? ಸಂಖ್ಯೆ ಎಷ್ಟದ? ಮತ್ ನೋಡ್ರಿ, ಎರಡನಂತವು.
ಮಳೆ ಬಡ್ದು ಅವು ಕಟ್ಟಿಗೆ ಎರಡು.
ಹಾ, ಕಟ್ಟಿಗೆ ಎಷ್ಟದಾವು? ಎರಡು. ಇವು ಎಷ್ಟು? ಸಂಖ್ಯೆ ಎಷ್ಟದ? ಎಷ್ಟ ಸಂಖ್ಯೆ? ನೋಡಿ, ಮತ್ತೆ ಎರಡಂತ ನೋಡ್ರಿ, ಏನದ? ಏನು ಅವು? ಡೆಬ್ಬಿ ಎಷ್ಟದಾವು? ಸಂಖ್ಯೆ ಎಷ್ಟದ? ಸಂಖ್ಯೆ ಎಷ್ಟದ? ಮತ್ ನೋಡ್ರಿ, ಅಂಗನವಾಡಿ ಒಳಗೆ ಏನದ? ಬೋರ್ಡ್ ಎಲ್ಲಿ? ಬೋರ್ಡ್ ಒಂದೇ ಅದ. ಎರಡು. ಎರಡು ಅಂತ ಏನ್ ನೋಡ್ರಿ, ವಸ್ತುಗಳು ನೋಡ್ರಿ, ಪಟ ಪಟ ನೋಡ್ರಿ, ಎರಡು ಅಂತ ವಸ್ತು. ಗ್ಯಾಸ್ ಸಿಲಿಂಡರ್ ಎಷ್ಟದಾವು? ಎರಡು. ಸಂಖ್ಯೆ ಎಷ್ಟದ? ಏನಂತ ಸಂಖ್ಯೆ ಎಷ್ಟದ? ಎರಡು. ಮತ್ತ?
ಒಂಟಿ. ಒಂಟಿ ಅವ್ರಿ.
ಹಾ, ಒಂಟಿ ಎಷ್ಟದಾವು? ವೇದಾಂತ, ಒಂಟಿ ಎಷ್ಟದಾವು? ಸಂಖ್ಯೆ ಎಷ್ಟದ? ಮತ್ ಹೇಳ್ರಿ. ಯಾವ? ಹವಾಮಾನ ವರದಿ, ಕ್ಯಾಲೆಂಡರ್ ವರದಿ ಬಾಕ್ಸ್ ಎಷ್ಟದಾವು? ಎರಡು. ಸಂಖ್ಯೆ ಎಷ್ಟದ? ಸಂಖ್ಯೆ ಎಷ್ಟದ? ಮತ್ತೇನು ನೋಡ್ರಿ, ನೋಡ್ರಿ, ಏನು ಎರಡು ಅನ್ನಂತವು, ಎರಡು ಅನ್ನಂತ ಹುಡುಕಿ ಅಂಗನವಾಡಿ ಒಳಗೆ ಎರಡು. ಅವು ಗೊಂಬೆ ಎಷ್ಟದಾವ? ಸಂಖ್ಯೆ ಎಷ್ಟದಾವ? ಎಷ್ಟದ ಸಂಖ್ಯೆ? ಎರಡು. ಮತ್ ನೋಡ್ರಿ, ಏನದ ಎರಡು? ಏನು? ಹಾ.
ಹೂವ.
ಹೂವ ನಾಲ್ಕು ಅದಾವ. ಮತ್ತೇನದ ನೋಡ್ರಿ, ಎರಡು ಅನ್ನಂತವು ಹುಡುಕ್ಯಾಡ್ರಿ, ಹುಡುಕ್ಯಾಡ್ರಿ, ಹುಡುಕಿ. ಇವು ಎರಡು ಬ್ಯಾನರ್ ಅದಾವಲ್ಲ, ಎಷ್ಟದಾವು? ಎರಡು. ಸಂಖ್ಯೆ ಎಷ್ಟದ? ಅಲ್ಲಿ ಗೊಂಬೆ ಮನೆಗೆ ಎರಡು ಏ ಸೀರೆ ಹಾಕಿನಿ. ಎಷ್ಟದ ಸೀರೆಗಳು? ಸಂಖ್ಯೆ ಎಷ್ಟದ? ಸಂಖ್ಯೆ ಎಷ್ಟದ? ಎರಡು ಅನ್ನಂತ ಅಂಗನವಾಡಿ ಒಳಗ ವಸ್ತುಗಳು ಹುಡುಕ್ಯಾಡ್ತಿದ್ರೆ ಎರಡು ಅನ್ನಂತವು. ಜೋರೆ ಚಪ್ಪಾಳೆ ಹಾಕ್ರಿ.